ಇನ್ನೊಂದು ಚೂರು ಕೆಂಪಗೆ ಹುರಿಲ್ ತಡಿ, ಹುರಿದ್ರೆ ಚಲೋ ಆಕತ್ತಿದ್ದು. ಮಸಾಲೆ ಇಲ್ಲ ತಂದ್ರೆ ಚಲೋ ಅನ್ಸೋದಿಲ್ಲ. ಚಂದಂಗೆ ಮೆಣ್ಸಿನ್ಕಾಯ್ದು ಹುರಿಬೇಕು ಅಷ್ಟು. ಅನ್ನ ಮಾಡಿಟ್ಟೇನಿ, ಅನ್ನಕ್ಕೆ ಒಗ್ಗರಣೆ ಕೊಡ್ಬೇಕು. ಮಸಾಲೆ ಅನ್ನ ಭಾಳ ರುಚಿ ಆಕತ್ತಿದ್ದು. ಒಂದು 5-10 ನಿಮಿಷ ಮಾಡ್ಕೋಬೋದು ನೋಡ. ಬಿಸಿ ಅನ್ನ ಮಾಡ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ಒಗ್ಗರಣೆ ಮಾಡೋ ತಡ ಆಗೋದಿಲ್ಲ. ಮಸಾಲೆ ರೈಸ್ ಮಾಡಾಕತ್ತಿದ್ದು ನೋಡ್ರಿ ನಾನು. ಮಸಾಲೆ ರೈಸ್ ಮಾಡಕ್ಕೆ ಏನೇನು ಮೊದ್ಲು ಮಸಾಲೆ ಹುರ್ಕೋಬೇಕು ಅನ್ನೋದು ಹೇಳ್ತೇನೆ ರೀ. ಒಂದು ಕಡಾಯಿ ಇಟ್ಕೋರಿ, ಅದಕ್ಕೆ ಎಣ್ಣೆ ಬಿಸಿ ಆದ್ಮೇಲೆ ರೀ ಮೆಂತ್ಯ ಕಾಳು ಹಾಕ್ರಿ, ಒಂದು ಚಮಚ ಮೆಂತ್ಯ ಕಾಳು ಇದನ್ನು ಹಾಕ್ರಿ. ಆಮೇಲೆ ಕಡ್ಲಿ ಬೇಳೆ, ಉದ್ದಿನ ಬೇಳೆ ಹಾಕ್ರಿ. ಆಮೇಲೆ ಜೀರಿಗೆ ಹಾಕ್ರಿ, ಮೆಣಸು ಕಾಳು ಹಾಕ್ರಿ, ಚಕ್ಕಿ ಹಾಕ್ರಿ, ಒಂದೆರಡು ಲವಂಗ, ಒಂದೆರಡು ಇದು ರೀ ಏನು ರೀ ಏಲಕ್ಕಿ ರೀ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ ಚಂದಂಗೆ ಹುರ್ಕೋರಿ. ಸಣ್ಣಗೆ ಉರಿ ಒಳಗೆ ಇಟ್ಕೊಂಡು ಹುರಿರಿ. ಹುರಿದಾದ್ಮೇಲೆ ರೀ ಮೆಣ್ಸಿನ್ಕಾಯಿ ಹಾಕ್ರಿ, ಕೆಂಪು ಮೆಣ್ಸಿನ್ಕಾಯಿ ರೀ. ಖಾರದ ಮೆಣ್ಸಿನ್ಕಾಯಿ ಇದ್ರೆ ಖಾರದ ಮೆಣ್ಸಿನ್ಕಾಯಿ ಹಾಕ್ರಿ. ನಿಮ್ಮ ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಸ್ವಲ್ಪ ಚಂದಂಗೆ ಹುರಿದ ಮ್ಯಾಗ ರೀ ಧನಿಯಾ ಕಾಳು ಇರ್ತಾವಲ್ಲ ರೀ, ಧನಿಯಾ ಕಾಳು ಒಂದು ಸಣ್ಣ ಉಪ್ಪಿಟ್ಟಿನ ತಿನ್ನೋ ಚಮಚಲ್ಲೇ ರೀ ಒಂದು 4 ಚಮಚ ಹಾಕೋರಿ. ಹಾಕಿ ಚಂದಂಗೆ ಹುರಿಬೇಕು ರೀ. ಸ್ವಲ್ಪ ಹಿಂಗೆ ಹಾಕ್ರಿ. ಹಾಕಿ ಚಂದಂಗೆ ಹುರಿದು ಇದು ಏನು ನಾವು ಹುರಿದಿರ್ತೀವಲ್ಲ ರೀ, ಇವಿಷ್ಟು ಆರಬೇಕು ರೀ. ಇದು ಮಸಾಲೆ ಸಾಮಾನು ಆರಿದ ಮೇಲೆ ರೀ ಇದನ್ನು ಮಿಕ್ಸರ್ ಮಾಡ್ಕೋಬೇಕು ರೀ. ಕೊಬ್ಬರಿ ಹೇಳೋದೊಂದು ಮರ್ತು ನೋಡ್ರಿ. ಕೊಬ್ಬರಿ ಒಂದು ಹಾಕ್ಬೇಕು ರೀ. ಒಣ ಕೊಬ್ಬರಿ ಇರ್ತೈತಲ್ಲ ರೀ, ಇಳುವು ಮುಂದೆ ರೀ ಮ್ಯಾಲ ಹಾಕ್ರಿ. ಒಂಚೂರು ಒಲೆ ಆರಿಸಿ ಒಂಚೂರು ಬಿಸಿ ಇರ್ತೈತಲ್ಲ ರೀ ಮಸಾಲೆ, ಅವಾಗ ಭಾಳ ಹುರಿಬಾರ್ದು ರೀ ಕೊಬ್ಬರಿನ. ಒಣ ಕೊಬ್ಬರಿ ಒಂದಿಟ್ಟು ಹಾಕಿ ಕೈಯಾಡಿಸಿ ತೆಗೆದು ಬಿಡ್ಬೇಕು ರೀ. ಒಣ ಕೊಬ್ಬರಿ ಹೆರ್ಜೆ ಹಾಕ್ರಿ, ಅಂದ್ರೆ ದೌಡ್ ಸಣ್ಣ ಆಕತ್ರಿ. ಹೆರ್ಜೆ ಹಾಕೋದ್ರಿಂದ ಇದು ಮಿಕ್ಸರ್ ಒಳಗೇನು ನೀವು ರುಬ್ತಿರ್ತೀರಲ್ರಿ, ಹಂಗೆ ಉಳಂಗೆ ಇಲ್ರಿ, ಅದು ಪೂರ ಸಣ್ಣಾಗಿ ಬಿಡ್ತೈತೆ ರೀ, ಪುಡಿ ಆಗ್ಬಿಡ್ತೈತೆ ರೀ ಚಂದಂಗೆ. ಹಾಗಾಗಿ ತುರ್ಕೊಂಡು ಹಾಕೋರಿ ನೀವು, ಇಳುವು ಮುಂದೆ ಹಾಕ್ಬೇಕ್ರಿ. ಒಲೆ ಜೋರಂಗಿ ಇಟ್ಟು ಒಟ್ಟ ಹುರಿಯಾಕೆ ಹೋಗ್ಬೇಡ್ರಿ. ಕೊಬ್ಬರಿ ಹೊತ್ತಂದ್ರೆ ಚಲೋ ಆಗೋದಿಲ್ಲ ರೀ. ಇಷ್ಟು ಪೌಡ್ರ್ ಆದ್ರೆ ಸಾಕ್ರಿ. ಇನ್ನೊಂದು ಕಡಾಯಿಗೆ ನೀವು ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋರಿ. ಹಾಕಿ ಎಣ್ಣೆ ಬಿಸಿ ಆದ್ಮೇಲೆ ರೀ ಶೇಂಗಾ ಕಾಳು ಹಾಕೋತಿದ್ರೆ ಹಾಕೋರಿ, ನಿಮಗೆ ಬೇಕಂದ್ರೆ ಇಷ್ಟ ಇದ್ರೆ ಹಾಕೋರಿ. ಆಮೇಲೆ ಕಡ್ಲೆಬೇಳೆ, ಉದ್ದಿನಬೇಳೆ ಹಾಕ್ರಿ, ಮರಿಬೇಡ್ರಿ. ಸಾಸ್ವೆ ಹಾಕೋರಿ, ಜೀರಿಗೆ ಹಾಕೋರಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕುವಂಗಿಲ್ಲ ರೀ. ಕರಿಬೇವು ಹಾಕೋರಿ. ನಿಮ್ಗೆ ಏನು ಮನೆ ಒಳಗೆ ತರಕಾರಿ ಇರ್ತೈತಲ್ಲ ರೀ, ಬೀನ್ಸ್, ಗಜ್ರಿ, ಆಮೇಲೆ ಬದ್ನಿಕಾಯಿ ಹಾಕ್ರಿ, ಅದು ರುಚಿ ಆಕತ್ರಿ. ಇಷ್ಟು ಏನಿರ್ತೈತಲ್ಲ ರೀ ಹಾಕ್ಕೊಂಡು ನೀವು ಚಂದಂಗೆ ಎಣ್ಣೆ ಒಳಗೆ ಕೈಯಾಡಿಸ್ಬೇಕು ರೀ. ಒಂದಿಟ್ಟು ಒಟ್ಟು ನೀರು ಹಾಕುವಂಗಿಲ್ಲ ರೀ ಇದಕ್ಕೆ. ಇಷ್ಟು ಉಪ್ಪು ಹಾಕಿ ಚಂದಂಗೆ ಎಣ್ಣೆ ಒಳಗೆ ಕೈಯಾಡಿಸ್ಕೊರಿ. ಏನು ನೀವು ತರಕಾರಿ ಹಾಕಿರ್ತಾರಲ್ಲ ರೀ, ತರಕಾರಿ ಬೆಂದ ನಂತರ ರೀ ನೀವೇನು ಮಾಡ್ಬೇಕು ರೀ ಮುಂದೆ ಅಂತಂದ್ರೆ, ಸ್ವಲ್ಪ ಅರ್ಶಿನ ಪುಡಿ ಹಾಕೋರಿ, ಕೆಂಪು ಖಾರ ಪುಡಿ ಹಾಕೋರಿ. ನೀವು ಏನು ಮಸಾಲೆ ಒಳಗೆ ಖಾರ ಇದನ್ನು ಮೆಣ್ಸಿನ್ಕಾಯಿ ಹಾಕೊಂಡಿರ್ತೀರಲ್ಲ ರೀ, ನಮ್ಗೆ ಅಷ್ಟೇ ಖಾರ ಸಾಕಪ್ಪ ಅಂತಂದ್ರೆ ಅಷ್ಟರ ಹಾಕೋರಿ. ಇಲ್ಲಾರ್ದಿ ನಮ್ಗೆ ಖಾರ ಜಾಸ್ತಿ ಬೇಕಂತಂದ್ರೆ ಮನೆ ಒಳಗೆ ನೀವೇನು ಕುಟ್ಟಿಸಿದ ಖಾರ ಇರ್ತೈತಲ್ಲ ರೀ, ಅದನ್ನು ಹಾಕ್ಕೊಂಡು ಚಂದಂಗೆ ಕೈಯಾಡಿಸ್ಕೊಂಡು ಹುಂಚಿ ಹುಳಿ ರೀ, ಸ್ವಲ್ಪ ಹುಂಚಿ ಹುಳಿ ಜಾಸ್ತಿ ಹಾಕ್ರಿ, ಬೆಲ್ಲ ಹಾಕ್ರಿ. ಹಾಕಿ ಚಂದಂಗೆ ಕೈಯಾಡಿಸ್ಕೊಂಡು ಏನು ಮಾಡಿ ಇಟ್ಕೊಂಡಿದ್ದು ಅನ್ನ ಇರ್ತೈತಲ್ಲ ರೀ, ಅದನ್ನು ಹಾಕಿ ಕಲಿಸ್ಬಿಟ್ರೆ ಮಸಾಲೆ ರೈಸ್ ರೆಡಿ ಆಕತ್ರಿ. ಮ್ಯಾಗ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ರಿ, ಭಾರಿ ರುಚಿ ಆಕತ್ರಿ. ಒಂದ್ಸಲ ನೀವು ಮನ್ಯಾಗ ಮಾಡಿ ನೋಡಿರಿ. ನಾವು ಮಾಡಿದ್ದಕ್ಕೆ ರುಚಿ ಬಂದಮೇಲೆ ನಿಮಗೆ ಹೇಳೇನಿ ರೀ, ನೀವು ಒಂದ್ಸಲ ಟ್ರೈ ಮಾಡಿರಿ. ಯಾರೆಲ್ಲ ಇದನ್ನು ಟ್ರೈ ಮಾಡ್ತೀರಲ್ರಿ, ಒಂದು 10-15 ನಿಮಿಷದೊಳಗೆ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ರೀ ನೀವು ಆರಾಮ್ಸೆ ಮಾಡ್ಕೋಬೋದು ರೀ.
ಹುಡುಗರಿಗೆ ಡಬ್ಬಿ ಕಟ್ಟಕ್ಕೆ, ಆಫೀಸಿಗೆ ಹಂಗೆ ಕಟ್ಟುವರ್ ಇದ್ರಂದ್ರೆ ಭಾರಿ ಅನುಕೂಲ ಆಕತ್ರಿ. ಈ ಥರ ಒಂದು ಪೌಡ್ರ್ ನೀವು ಮಾಡಿಟ್ಕೊಂಡ್ಬಿಟ್ರೆ ಭಾರಿ ಅನುಕೂಲ ಆಕತ್ ನೋಡ್ರಿ. ಯಾವ ರೀತಿ ನಾವು ಮಸಾಲೆ ರೈಸ್ ಮಾಡ್ಕೊಂಡ್ ಬಂದತ್ ಅನ್ನೋದು ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ಈ ಥರ ಮಸಾಲೆ ರೈಸ್ ತಯಾರಾತ್ರಿ. ಈಗ ಇನ್ನೊಂದು ಚೂರು ಒಲೆ ಮ್ಯಾಗ ಚಂದಂಗ ಸ್ವಲ್ಪ ಬಿಸಿ ಆಗೋ ಪೂರ್ತಿ ಕೈ ಆಡಿಸ್ಕೊಂಡು ಇಳ್ಬಿಡ್ತೇನೆ ರೀ. ಭಾರಿ ರುಚಿ ಆಕತ್ ನೋಡ್ರಿ ಇದು. ರುಚಿ ನೋಡ್ತೀನಿ ತಡಿ ಹೆಂಗಾಗೈತಿ. ಮಸ್ತಾಗೈತೆ ನೋಡು, ಭಾರಿ ರುಚಿ ಆಗೈತಿ. ದಿನ ಅನ್ನ ಸಾರು ಉಂಡು ಬೇಸರ ಆಗಿರ್ತೈತಿ, ಹಾಗಾಗಿ ಒಂಚೂರು ಬೇರೆ ರುಚಿ ಮಾಡಿದ್ರೆ ಅಂಥೇಳಿ ಮಸಾಲೆ ಅನ್ನ ಮಾಡೇನಿ. ಭಾರಿ ರುಚಿ ಆಕತಿ ಇದು. ಹೆಂಗೂ ರೊಟ್ಟಿ ಪಲ್ಯ ಅಂಕಾರ ಮುಂಜಾನೆ ಮಾಡಿದ್ವಿ, ಒಂಚೂರು ಬಿಸಿದ ಅನ್ನ ಹಾಕತ್ ಬಿಡ ಅಂತಂದು ನಾನು ಅನ್ನಕ್ಕೆ ಒಗ್ಗರಣೆ ಮಾಡೀನಿ ನೋಡಿ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಭಾರಿ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಮನೆ ಮಂದಿಗೆ ಭಾಳ ರುಚಿ ಅನಿಸ್ತತಿ. ಒಂದ್ಸಲ ನೀವು ಮನೆ ಒಳಗೆ ಟ್ರೈ ಮಾಡಿರಿ. ಸಂಡೇ ಮನೆ ಒಳಗೆ ಇರ್ತೀರಲ್ರಿ, ಅವಾಗ ಈ ಥರ ಪೌಡ್ರ್ ನೀವು ತಯಾರು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಅಂದ್ರೆ ಏನು ಮುಂಜಾನೆ ಮಾರನೇ ದಿನ ಏನು ಸೋಮವಾರ ಹಿಂಗೆ ಸಾಲಿಗೆ ಹೋಗಿರ್ತಾರಲ್ರಿ ಹುಡುಗರು, ಪಟ ಪಟ ಒಂದು ಸ್ವಲ್ಪ ತರಕಾರಿ ಹೆಚ್ಚಿ ಒಗ್ಗರಣೆ ಹಾಕಿಬಿಟ್ರೆ ಇಷ್ಟಪಟ್ಟು ತಿಂತಾವ್ರಿ. ದಿನ ಅವಕ್ಕೂ ಚಪಾತಿ ತಿನ್ನಕ್ಕೆ ಬೇಸರ ಆಗಿರ್ತೈತಿ, ರೊಟ್ಟಿ ಕಟ್ಟಾಕ ತಿನ್ನೋದಿಲ್ಲ ರೀ ಒಂದೊಂದು ಹುಡುಗರು. ಹಿಂಗೆ ಏನಾರ ವೆರೈಟಿ ಬೇಕಲ್ರಿ ಹುಡುಗರಿಗೆ, ಹಾಗಾಗಿ ಮಾಡಿ ತೋರ್ಸೇನ್ರಿ. ಯಾರಿಗೆಲ್ಲ ಇಷ್ಟ ಐತೆ ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ಭಾಳ ಜನ ನೋಡಾತಿರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕು ರೀ. ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಲ್ರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಲೈಕ್ಸ್ ಕೊಡೋದಂಕ್ರ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ.
ಅವ್ವ, ಯವ್ವ, ಹೊಟ್ಟೆ ಸದ್ ಏನು ಮಾಡಿ ತಿನ್ನಕ್ಕ?
ಮುಂಜಾನಿದು ರೊಟ್ಟಿ ಪಲ್ಯ ಐತ್ವಾ, ಈಗ ಇದನ್ನ ಅನ್ನಕ್ಕೆ ಒಗ್ಗರಣೆ ಮಸಾಲೆ ಅನ್ನ ಮಾಡಿ ನೋಡು, ಹಾಕೊಡ್ಲೆ?
ಮಸಾಲೆನ ಮಾಡ್ಯಾ ಬೇ? ಹ್ಞೂ ಬೇ, ಮಸಾಲೆ ರೈಸ್ ಇದು ಹಾಕೊಡು ಬೇ ಹೊಟ್ಟೆ ಸತಿ. ಅಮ್ಮ ಅತ್ತಿ ಕಾಣಲ್ರಲ್ಲ, ಎಲ್ಲದಾರ?
ಪ್ಯಾಟಿಗೆ ಹೋಗ್ಯಾರ ಅವ್ರು, ಏನೋ ಅತ್ತಿದ ಚೈನಾ ಬದಲಿಸಿದ್ದಿತ್ತಂತ ಹೋಗ್ಯಾರ. ನನಗೂ ಬಾ ಅಂದ್ರ ಮನೆ ಕೆಲಸನ ಇತ್ತು, ಬಿಸಿಲನ್ನ ಇತ್ತು ಬಿಡ್ರಿ ವಲ್ಯಾನ ಅಂತಂದೆ. ಹೋಗ್ಯಾರ ಅಮ್ಮ, ಅತ್ತಿ, ಮಚ್ಚಿಗವ ಮೂರು ಮಂದಿ ಹೋಗ್ಯಾರ.
ಹೌದನ್ ಬೇ? ನಂಗೆ ಹಾಕೊಡು ಬೇ, ನಂದು ಓದೋದೈತಿ, ಓದ್ಕೋಬೇಕು ನಾನು. ಊಟ ಮಾಡಿ ಓದ್ಕೊಳ್ತಾ ಕುಂದಿರ್ತೇನೆ.
ಅಂತಂಗೆ ಓದ್ಕೋವಾ, ತಿಳಿಲಾರ್ದು ಅನ್ನದನ ಹೇಳಿಸ್ಕೊ. ಏನು ಚಂತಂಗ ಇದನ್ನ ಮಾರ್ಕಸ್ಸು ತೆಗದೆ ಅಂತಂದ್ರೆ ಮುಂದೆ ಮತ್ತೆ ಏನು ನಿನಗೇನು ಅನಿಸುತ್ತ, ಚಲೋ ಕಾಲೇಜಿಗೆ ನಿಮ್ಮಪ್ಪ ಹಸ್ತಾನ, ಕಡಿಮೆ ಏನಕ್ಕಾರ ಮಾಡಕ್ಕೆ ಹೋಗ್ಬೇಡ ಏನು.
ಅಲ್ವಾ ಅವ್ವ?
ತಗೋರ್ವ.
ಮಸ್ತ್ ಆಗೈತಲ್ಲವ್ವ, ಭಾರಿ ಆಗೈತೆ ನೋಡ್ಬೆ.
ಚಲೋ ಆಗೈತೆ ತಗೋ, ಇನ್ನೂ ಟಕ್ಕೋ ಐತೆ ನೋಡು, ಹಾಕೊಂಡು ತಿನ್ನ, ಓದ್ಕೋತ ಕುಂತಿರುವ. ಏನು ಕೆಲಸ ನಾವೆಲ್ಲ ಮಾಡ್ಕೋತೀವಿ, ನೀ ಪರೀಕ್ಷೆ ಮುಗಿತಾನೆ ಏನು ಕೆಲಸದ ಚಿಂತೆ ಮಾಡಕ್ಕೆ ಹೋಗ್ಬೇಡ, ನಾವು ಮಾಡ್ಕೋತೀವಿ. ಮತ್ತು ನೀನು ಏನು ಮಾಡಕ್ಕೆ ಹೋಗ್ಬೇಡ ಕೆಲಸ, ಚಂದಂಗೆ ಓದ್ಕೋ ಸಾಕು ನಮಗೆ.
ಹ್ಞೂ ಅವ್ವ, ಎಲ್ಲ ಓದ್ಕೊಂಡೇನಿ ಹೊಳ್ ಮತ್ತೆ ಇದನ್ನ ರಿವಿಷನ್ ಮಾಡಾತನವ, ಚಂದಂಗೆ ಓದ್ಕೋತೇನೆ ಬೇ.
ನೋಡುವ, ನಮಗಾರ ಏನು ಗೊತ್ತಾಗೋದಿಲ್ಲ, ನೀ ತಿಳಿಲಾರ್ದ ಅನ್ನದನ ಹೇಳಿಸ್ಕೊ, ಏನು ಗೊತ್ತಾಗಂಗಿಲ್ಲ ನೋಡು, ಕೇಳಿ ತಿಳ್ಕೊ ಏನು.
ಹ್ಞೂ ಬೇ ಅವ್ವ, ಚಲೋ ಆಗೈತೆ ಬೇ, ಮಸ್ತ್ ಆಗೈತೆ ಬೇ, ಮಸಾಲೆ ರೈಸ್ ಭಾರಿ ಆಗೈತೆ ನೋಡವ್ವ.
ಆಗೈತೆ, ಇನ್ನೂ ಚೂರು ಹಾಕ್ಲೇನೆ?
ಒಲ್ ಬೇ, ಸಾಕು ಅವ್ವ, ನಾ ಓದ್ಕೋತೀನಿ ಬೇ.
ನಾವು ಓದ್ಕೊಂತ ಕುಂದ್ರ ಹೋಗು.
ಯವ್ವ, ಬಿಸಿಲೈತಿ, ದನಕ್ಕೋಸ್ ನೀರು ರೇಟ್ ಬರ್ತೇನೆ ಹೋಗಿ. ಮೇವು ಅದು ಒಗದು ಊಟ. ಇವ್ರೇನು ಮತ್ತು ಮುಂಜಾನೆ ರೊಟ್ಟಿ ತಿಂದ ಹೋಗ್ಯಾರ, ಏನು 4-5 ಗಂಟೆ ಆಗತ್ತೀನಿ ಬರೋದು. ದನಕ್ಕೆ ನೀರು ಅದು ಕುಡಿಸಿ ಬಂದು ನಾನು ಊಟ ಮಾಡ್ತೇನೆ. ಬಿಸಿಲೈತಿ, ನೀರು ಹಾಕಂತಂದ್ರೆ ಬಡೆ ಹಂಗೆ ಅಡ್ಡಾಡ್ತತ್ ನೋಡಿ. ಮುಕ್ಕಳ ಗಾಡಿ ಇಟ್ಕೊಳ್ಳೋದು ಹೋಗುದು. ಅವ್ರ ಅಪ್ಪಗೆ ಹೇಳಿದೆ ಕೊಡಿಸ್ಬೇಡ ಕೊಡಿಸ್ಬೇಡ ಅಂತ ಹೇಳಿ, ಏನು ಅರ್ಜೆಂಟ್ ಇತ್ತು ನೋಡು ಗಾಡಿ ಕೊಡಿಸೋದು. ಸಾಕಾಗೈತೆ ನೋಡಿ ನಮಗಂಕರ. ಎಲ್ಲ ಎಗುದ ಎಗುದ ನಾವ. ಇವರ ಅವ್ರ ಅಪ್ಪೊಬ್ಬ ಇದು ಕೆಲಸ ಕೆಲಸ ಅಂತ ಇದು ಅಡ್ಡಾಡ್ತತೆ ಊರ್ ಮಂದಿದ ಇದನ್ನ ಮಾಡ್ಕೊಂತ. ಮೆಣ್ಸಿನ್ಕಾಯಿ ಇದು ಒಣಾಕ್ಬೇಕು, ಒಂದಿಟ್ಟು ಖಾರ ಕುಟ್ಟಿಸ್ಬೇಕು. ಊರಾಗಿಂತ ಮೊನ್ನೆ ಅನ್ನ ಮೆಣ್ಸಿನ್ಕಾಯಿ ಕೊಟ್ಕಶನ ಇಲ್ಲೇ ಹಾಕೊಂಡು ಕುಂದಿರ್ಬೇಕು. ಇಲ್ಲ ಬಿಡಾಳಾರು ಒಳ ಹೊರಗೆ ಹಾಕಿ ಹೋದ್ನಿಪ್ಪ ಅಂದ್ರೆ ನಂದಲ್ಲ ಅನ್ನೋದು. ಉಡ್ಯಾಗ ಹೊಸ ಇಟ್ಕೊಂಡು ಹೋದ್ರೆ ಏನು ಗೊತ್ತಾಕತಿ? ಭಾಳ ಹಡ್ಬಿಟ್ಟಾರ ಅದಾರ ನಮ್ಮ ಮನ್ಯಾಗ.
ಮಸ್ತ್ ಇವತ್ತೆಲ್ಲರೂ ಫ್ರೆಂಡ್ಸ್ ಭೇಟಿ ಅದು. ಎಲ್ಲರಿಗೂ ಹೋಗಿ ನನ್ನ ಹೊಸ ಬೈಕ್ ತೋರ್ಸ್ಕೊಂಬಂದು ನೋಡು.
ಏ ಬಾಡೆ, ನಿಂತ್ಕೋ, ನಿಂದ್ರಿ ಇಲ್ಲೇ. ಹಾಂ, ಇಲ್ಲಿ ನಾವು ಕುಂತೇನಿ, ನನ್ನ ಮನೆ ಕಾಯಿ ನಾಯಿ ಮಾಡಿರೇನ? ಹಾಂ, ಇಲ್ಲಿ ಕುಂತೇನಿ ಮಾತಾಡ್ಸ್ಬೇಕು. ಮುಕ್ಕಳ ಗಾಡಿ ಇಟ್ಕೊಂಡು ಎಲ್ಲಿ ಹೋಗಿದ್ದಿ? ರೇಷನ್ ಇಲ್ಲ ತಂಬ ಅಂತಂದು ಹೇಳಿದ್ನಿ ನೀನು ಮುಂಜಾನೆ.
ಏ, ನಮ್ಮ ಫ್ರೆಂಡ್ಸಿಗೆ ಹೊಸ ಬೈಕ್ ತೋರ್ಸಕ್ಕೆ ಹೋಗಿದ್ನಿ ಬೇ.
ಹಾಲು ಕಟ್ಟ ಬಾಡೆ, ಅವ್ರು ತೋರ್ಸಿದ್ರೆ ಏನು ಬರ್ತತ್ಲ ನಿನಗೆ? ನಿಮ್ಮ ಅಪ್ಪಗೆ ಬಡ್ಕೊಂಡೆ, ಗಾಡಿ ಕೊಡಿಸ್ಬಿಡ ಅವಂಗ, ಮುಕ್ಕಳಾಗ ಇಟ್ಕೊಂಡು ಅಡ್ಡಾಡ್ತಾನ, ಕೊಡ್ಸಾಕ್ ಹೋಗ್ಬೇಡ, ಅಡ್ಡಾಡ್ಲಾವ ಬೇಡ, ಸಾಯಂಕಾಲ ಐತಂತಂದ್ರೆ ಕೊಡಿಸ್ಕೊಂತಾನಿವ.
ಏ, ಈಗ ಯಾರು ಸಾಯಂಕಾಲ ಹೊಡಿತಾರೆ ಬೇ? ಕಾಲೇಜಿಗೆ ಯಾರು ಹೋಯ್ತಾರೆ? ಎಲ್ಲರೂ ಬೈಕ ತೊಗೊಂಬರ್ತಾರೆ.
ಮನಿ ಪರಿಸ್ಥಿತಿ ಹೆಂಗಿರ್ತತಿ ಹಂಗ ಹೋಗ್ಬೇಕು. ಯಾಕ ಗಾಡಿನ ಬೇಕನ? ಬಸ್ ಇರ್ತಾವಿಲ್ಲಿ, ಮಣಾರ್ ಬಸ್ ಅದಾವು, ಗೌರ್ಮೆಂಟ್ ಬಸ್. ಹೇಗಾಡೋದು ಮುಗಿತನ ಮತ್ತೆ ಎಲ್ಲಾರು ಹೋಗ್ಬೇಕು.
ಎಲ್ಲಿ ಇಲ್ವಾ ಯವ್ವ, ಹೇಳು, ಏನು ಕೆಲಸ ಮಾಡ್ಬೇಕು?
ಮೊನ್ನೆ ಮಾವ ಮೆಣಸಿನ್ಕಾಯಿ ಕೊಟ್ಟು ಕಳ್ಸಿದ್ನಲ್ಲ ಊರಾಗಿಂದ, ಮ್ಯಾಲದ ನೋಡವ್ ಚೀಲ ಇಳಿ ಕೂಡ ಇಲ್ಲ. ಅದನ್ನ ಬಿಸಿಲಿಗೆ ಒಣಾಕ್ತೀನಿ ಅವನು. ಖಾರ ಅದು ಕುಟ್ಟಿಸ್ಕೊಂಬರ್ಬೇಕು. ಗಿಡಕ್ಕೆ ಓಸಕ್ಕೂ ನೀರು ಹೊಡಿ, ಎಷ್ಟಂತ ನಾನ ಮಾಡ್ಬೇಕು. ರೇಷನಿಂದ ಶೆಟ್ಟಿ ಅಂಗಡ್ಯಾಗ ಹೋಗಿ ರೇಷನ್ ತಂಬರ್ ಬಾ. ಏನಿಲ್ಲ ನೋಡು ಮನ್ಯಾಗ, ಚಾ ಪುಡಿನೂ ಖಾಲಿ ಆಗೈತಿ, ಸಕ್ಕರೆ ಖಾಲಿ ಆಗೈತಿ. ಏನು ಮಾಡ್ಬೇಕು ನಾನು ಹಂಗ? ತಗಿಂದ ಬರ್ತೀರಿ ತಂದಿ ಮಗ ಯಾವ ಚಾ ಕಿಡ ಅಂತ ಏನು ಎದ್ರಲ್ಲಿ ಇಡ್ಬೇಕು ಚಾನ?
ಓ, ಆತ್ ತಗೋ, ಬೈಯಾಕ ಹೋಗ್ಬೇಡ, ನಾ ಹೋಗಿ ಬರ್ತೇನೆ.
ನಡ್ಕೊಂತ ಹೋಗಿ ನಡ್ಕೊಂತ ಬಾ. ಅಂದ್ರೆ ನಮ್ಗಳ ಗಾಡಿ ಇಟ್ಕೊಂಡು ಹೋಗ್ಬೇಡ, ಪೆಟ್ರೋಲ್ ಖರ್ಚು ಹಂಗ ಬರ್ತತನ.
ಓ, ಆತ್ ತಗೋರ.
ಗಾಡಿ ಬಿಸಿಲಿಗೆ ಹಚ್ಚಿ ಅಲ್ಲ, ಅದು ನೆಳಿಗೆ ಹಚ್ಚು.
ಹ್ಞೂ, ನಾವು ಆತ್ ಹಚ್ತೀನಿ. ಮತ್ತೆ ಹೊಳ್ಳಿ ಗೆಳೆಯರ ಕಡೆ ಹೊಂಟನಂದ್ರೆ ನಮ್ಮವ್ವ ನಾನು ಕೆರವ ತೊಗೊಂತಿದ್ಲು. ಸುಮ್ಕ ಆಕಿ ರೇಷನ್ ಹೇಳ್ಯಾಳ, ತಂದಿಟ್ಟು ಹೋಗ್ತೀನಿ ಹಿಂದಗಡೆ.
ಹೊಕ್ಕವೇನ್ ತಾಯಿ ಮಗಳು ಬಿಡಾಳ್ಯಾರ, ಕಾಣೋದೇ ಇಲ್ಲ. ಅವಕ್ಕ ಅತ್ತೆ ಅದಾಳ ಅಮ್ಮ ಅದಾಳ ಅನ್ನೋ ಹೆದರಿಕಿದ್ರ ಮಾಡ್ಯಾರ ನಂಗೆ. ಅವರಪ್ಪ ಆಕಿನ ಗಂಡ ಕೊಟ್ಟ ಸಲಿಗೆ ಅದಕ್ಕೆ ಎದ್ದ ತೋರ ತಾಯಿ ಮಗಳದಿಬ್ಬರದು. ಮಲ್ಲವ್ವ ಕುಂತ ತಡಿ, ನನಗೂ ಬೇಸರಾಗಿತ್ತು, ಆಕಿ ಜೊತೆ ನಾ ಕುಂತಿಲ್ಲ ಮಾತಾಡ್ತೇನೆ. ಮಲ್ಲವ್ವಕ್ಕ ಊಟ ಆತನ? ಯಾರು ಯವ್ವ? ನಾನ ಮೂಲಿ ಮನೆ ನಿಂಗವ. ಏ ಬಾರ ನಿಂಗವ, ಯಾಕ ಕಣ್ಣು ಮಂಜಾಗ್ಯಾವನ? ಏನು ದೂರದೃಷ್ಟಿ ಏನು ಕಡಿಮೆ ಐತ ನಿನಗ? ಏ ಇಲ್ಲವ, ಅಯ್ಯೋ ನನಗ ಆ ಮೂಲಿ ತನ ಎಲ್ಲ ಕಾಣ್ತತವ. ಏನ್ ಮಾಡಕತ್ತಾಳೆ ನಿನ್ ಸೊಸಿ? ಐತಿ ಅಡಿಗೆ ಮನೆ ಸೇರ್ಕೊಂಡ್ ಕುಂತಂದ್ರ ಯಾರು ಹೊರಗೆ ಬಂದದ್ದು ಗೊತ್ತಾಗಲ್ಲ, ಹೋದದ್ದು ಗೊತ್ತಾಗೋದಿಲ್ಲ ನೋಡು. ಬಾರಿ ಇದನ್ನ ಕುದುರೆ ಬಲ ಹಾಕಿ ಬಿಡುವ ನೀನು. ಹಿಂಗ ಹಾಕೋತೇನೆ ದಿನ? ಹ್ಞೂ, ಹೆಣದ ಹಾಕೋತೆ, ಹೆಣದ ಹಾಕೊಳ್ಳೋದು ಬಿಟ್ಬಿಟ್ಟೆ ನೋಡು, ಹಿಂಗ ಹಾಕೊಂಡ್ಬಿಡ್ತಾನೆ ಕುದುರೆ ಬಲ. ಬೇಷಾತು ಬಿಡುವ. ನೀನ್ ಸೊಸಿ ಹೆಂಗ ಹೆದರ್ತಾ ನಿನಗೆ? ಹಗ್ಗ ಯವ್ವ, ಎಲ್ಲಿ ಹೆದರ್ಬೇಕು? ಕಣ್ಣ ತೆಗಿದಿಲ್ಲಕ್ಕೆ ನನಗೆ. ಗಂಡುಗಳು ಕಟ್ಟು ಸಲಿಗೆ ಹೆಚ್ಚಾಗೈತೆ, ಒಟ್ಟ ಕಣ್ ತೆಗಿದಿಲ್ಲ ನೋಡುವ. ಮಾಡಿಡ್ತತಿ ಹೋಯ್ ನಾನು ಹಾಕೊಂಡು ತಿನ್ಬೇಕಂತ ತಲೆ ಕೆಡ್ಸೋದಿಲ್ಲ ಬಿಡು, ಮಾಡಿಡ್ತತೆ. ಬೇಕಂದ್ರೆ ಹೊಟ್ಟೆ ಹಸ್ರು ಹಾಕೊಂಡು ತಿಂತೀನಿ, ಬ್ಯಾಸರ ಅಂತಂದ್ರ ಅಡ್ಡಾಡಿ ನಾಲ್ಕು ಮಣಿ ಯಾರ್ದಾರ ಮನ್ಯಾಗ ಕುಂತು ಮಾತಾಡ್ಕೊಂಡು ಬ್ಯಾಸರ ಹಾಕೊಂಡು ಹೋಗ್ಬಿಡ್ತೇನೆ ನೋಡುವ. ಹೌದನ? ಅಯ್ಯಯ್ಯ, ಏನು ಬಿಡ ಯವ್ವ, ಈಗ ದೇವ್ರು ಒಳ್ಳೆ ಸುಸ್ತಾರನ್ನ ಸೃಷ್ಟಿ ಮಾಡೋದ ಬಿಟ್ಟು ಬಿಟ್ಟಾನ್ ಬಿಡ. ಹೆದರೋದೇ ಇಲ್ಲ ನಮಗೆ ಗಾತಿಗಳಿಗೆ. ಇರ್ಲಿ ಬಿಡು, ಮತ್ತೆ ಏನು ಮಾಡೋದು? ಯವ್ವ, ಊಟ ಆತು. ಯಾಕಂದ್ರೆ ನಿದ್ದೆ ಆದಾಗ ಆಗತ್ತೆ ನೋಡಿ. ಯವ್ವ, ಮಕ್ಕೊಳ್ಳೋದಿಲ್ವ ಯವ್ವ, ರಾತ್ರಿ ನಿದ್ದೆ ಹತ್ತೋದಿಲ್ಲ ನನಗಂಕರ. ಮಧ್ಯಾಹ್ನ ಮಕ್ಕೊಂಡೆ ಅಂದ್ರೆ.
ಏನು ಮಾಡತ್ತೆ ಗಿರ್ಜವ, ಕೆಲಸ ಆತನ? ಬಾರ ಕಮಲಕ್ಕ, ಕುಂದ್ರು ಬಾ. ಕೆಲಸ ಆತ್ವ, ಈಗ ಊಟ ಮಾಡಿ ಬಂದು ಕುಂತ್ನೆ. ನಿದ್ದೆ ಅದಂಗಾತ ಮತ್ತು ಸುಮ್ಮನೆ ಮಕ್ಕೊಂಡ್ವಿ ಅಂದ್ರೆ ರಾತ್ರಿ ನಿದ್ದೆ ಹತ್ತೋದಿಲ್ಲ. ಅದಕ್ಕೆ ಸುಮ್ಮನೆ ಕುಂತ್ ನೋಡಿ ನಾನು ಇಲ್ಲೇ ಕದ ತಕೊಂಡು ಗಾಳಿಗೆ ಕುಂತಿದ್ ನೋಡಿ ಅಂತ ಸಿಕ್ಕಿ ಐತ್ವ ಯವ್ವ. ಕಮಲಕ್ಕ, ಊಟ ಆತ ಕಮಲಕ್ಕ ನಿಮ್ಮದು? ಊಟ ಮಾಡೇ ಬಂದಿವ. ದನಕ್ಕೆ ಅದು ನೀರು ಕುಡಿಸಿ ಒಗದು ಊಟ ಮಾಡಿ ಬಂದು ನೋಡು. ಅವರು ಯಾರಿಲ್ಲ, ಬ್ಯಾಸ್ರತ. ಲಕ್ಷ್ಮೀನೂ ಓದಾಕತ್ತಿದ್ಲು, ಪ್ಯಾಟಿಗೆ ಹೋಗ್ಯಾರ ಅವರು. ಚಿಗವಾರು, ನೀಲಾ ಅತ್ತಿಯಾರು. ಅವ್ರದ್ದೇನ ಚೈನಾ ಏನೋ ಬದಲಿಸ್ತಿದ್ದಿತ್ತಂತ ಇವ್ರದ್ದು ಚಿಗವಾರ್ದು. ಬಾ ನೀನು ಹಂಗಾರ ಅಂತಂದ್ರೆ, ಒಲ್ ಬಿಡ್ರಿವ, ನಾನು ಕೆಲಸ ಐತಿ, ನೀವು ಹೋಗಿ ಬರ್ರಿ ಅಂತಂದು ಅವ್ರ ಕಶಿನೇ. ಮತ್ತು ಒಟ್ಟು ಇದಿನ ಕೆಲಸ ಇತ್ತು ಮನ್ಯಾಗ. ಅವ್ರು ಹೋದ್ಮೇಲೆ ಮುಗಿಸ್ಕೊಂಡು ಊಟ ಮಾಡಿ ತಗ ಬಂದು ನಾನು ಅಡ್ಡಾಡ್ಕೊಂತ ಬ್ಯಾಸರಾಗಿತ್ತು. ಬೇಷ್ ಆತ್ ಬಿಡು ಬಂದದ್ದು. ಒಬ್ರಿಗೆ ಬ್ಯಾಸರ ಆಕತಿ, ಈಕಿನೂ ಓದಾಕುಂತಾನ ಲಕ್ಷ್ಮಿ, ಮತ್ತು ಬ್ಯಾಸರ ಆಕತ್ತ ಒಬ್ಬಾಕಿಗೆ ಮನ್ಯಾಗ. ಪುನಃ 10ನೇ ಪರೀಕ್ಷೆ, ಹಂಗಾಗಿ ಓದ್ಕೋವಾ ನೀನು, ಏನು ಲಕ್ಷ ವಯಸ್ಸು ಬಿಡ, ಪರೀಕ್ಷೆ ಮುಗಿತಾನ ಅಂತೇಳಿ ಹೇಳೇನಿ. ಓದ್ಕೋತ ಕುಂತದ್ಲ ಆಕಿ. ಹ್ಞೂ ದೌಡ ಹೇಳ್ತತಿ ಪಾಪ ಓದಾಕ 2 ಗಂಟೆ ಏನೋ 3 ಏನೋ ಹಂಗ ಹೇಳುದ ಹೇಳುದ ಲಕ್ಷ್ಮಿ. ಯವ್ವ, ಅವ್ರದ್ದು ಆಸ್ರೆಲ್ಲ ಇರೋದು ತಂದೆ ತಾಯಿಗೆ. ಚಂದಂಗೆ ಓದ್ಕೊಂಡ್ರೆ ಮತ್ತೇನು ಬೇಕು ನಮಗೆ, ಹೌದಿಲ್ಲ? ಹೌದವಾ ಕಮಲಕ್ಕ, ಅವರ ಆಸ್ರ ನಮಗೆ. ಮಕ್ಕಳದ ಭವಿಷ್ಯ ರೂಪಿಸೋದು ನೋಡುವ ತಂದೆ ತಾಯಿ ಯಾವ್ದಾರು. ಇವತ್ತಿನ ಕತೆ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಒಂದು ಮಸಾಲ ರೈಸ್ ರೆಸಿಪಿ ಹೇಳೀನಿ, ಒಂದ್ಸಲ ನೀವು ಮನೆ ಟ್ರೈ ಮಾಡಿ ನೋಡ್ರಿ. ಇಷ್ಟ ಆತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ದಯವಿಟ್ಟು ಭಾಳ ಜನ ನೋಡಾತಿರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆ Rekha UK story support ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ನೀವು ಹೆಚ್ಚು ಹೆಚ್ಚು ಲೈಕ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಹಾಕಕ್ಕೆ ಪ್ರೋತ್ಸಾಹ ಸಿಗ್ತೈತೆ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.